ರಾಜಧಾನಿ ಬೆಂಗಳೂರಿನಲ್ಲಿ ಬೇಸಿಗೆಯ ಮಳೆಯ ಅಬ್ಬರ ಜೋರಾಗಿದೆ. ರಸ್ತೆಗಳಲ್ಲಿ ಮಳೆ ನೀರು ನಿಂತು ಭಾರಿ ಅವಾಂತರವೇ ಸೃಷ್ಟಿಯಾಗ್ತಾ ಇದೆ. ಬೇಸಿಗೆ ಮಳೆಯಲ್ಲೇ ಈ ಸ್ಥಿತಿ ಆದ್ರೆ ಇನ್ನ ಮುಂಗಾರಲ್ಲಿ ಹೇಗಿರಬಹುದು ಪರಿಸ್ಥಿತಿ ಇಮ್ಯಾಜಿನ್ ಮಾಡ್ಕೊಂಡ್ರು ಕೂಡ ಸಾಕಷ್ಟು ಕಷ್ಟ ಅಂತ ಅನಿಸ್ತದೆ. ಯಾಕಂದ್ರೆ ಈಗಲೇ ಭಾರಿ ಮಳೆ ಆಗ್ತಾ ಇದೆ. ಸಣ್ಣ ಮಳೆಯನ್ನು ಕೂಡ ತಡೆಯುವಂತಹ ಶಕ್ತಿ ಬೆಂಗಳೂರಿಗೆ ಇಲ್ವಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಯಾಕಂದ್ರೆ ಬಿಬಿಎಂಪಿ ನಿರ್ಲಕ್ಷ್ಯದ ವಿರುದ್ಧ ಸಿಟಿ ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮಳೆಗಾಲದಲ್ಲಿ ಇನ್ನೂ ಪರಿಸ್ಥಿತಿ ಹೇಗೆ ನಿಭಾಯಿಸಬಹುದು ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಇನ್ನಾದ್ರೂ ಕೂಡ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳೋದು ಯಾವಾಗ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ, ಮಳೆಯ ಅವಾಂತರ ಬೆಂಗಳೂರಿನಲ್ಲಿ ಏನೆಲ್ಲ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದೆ ಅಂತ ಹೇಳಿ. ರಸ್ತೆಗಳು ಕಿತ್ತೋಗಿರುತ್ತೆ, ಜೊತೆಗೆ ಮರಗಳು ಬಿದ್ದೋಗ್ತಾ ಇರುತ್ತೆ. ಇಂತಹ ಸಣ್ಣ ಮಳೆಗೆ ಈ ತರ ಪರಿಸ್ಥಿತಿ ಆದ್ರೆ ಇನ್ನ ಮಳೆಗಾಲದಲ್ಲಿ ಅಬ್ಬರದ ಮಳೆಗೆ ಬೆಂಗಳೂರಿನ ರಸ್ತೆಗಳು ತಡ್ಕೊಳ್ತಾವ? ಎಲ್ಲೆಲ್ಲೂ ನೀರ್ ನಿಂತಿರುತ್ತೆ. ಪ್ರತಿ ವರ್ಷ ಇದೇ ರೀತಿ ಆದ್ರೆ ಬಿಬಿಎಂಪಿ ಎಚ್ಚೆತ್ತುಕೊಳ್ಳೋದು ಯಾವಾಗ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಪ್ರತಿ ವರ್ಷ ಮಳೆಗಾಲದ ಸಂದರ್ಭದಲ್ಲಿ ನಾವು ಇದೇ ಪ್ರಶ್ನೆ ಕೇಳ್ತೀವಿ. ಬಟ್ ಬಿಬಿಎಂಪಿ ಯಾವುದೇ ರೀತಿಯಾದಂತಹ ಕ್ರಮಗಳನ್ನ, ಅದಕ್ಕೆ ಪರಿಪೂರ್ಣವಾದಂತಹ ಕ್ರಮಗಳನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಸಣ್ಣ ಮಳೆಯನ್ನು ಕೂಡ ತಡೆಯುವಂತಹ ಶಕ್ತಿ ನಮ್ಮ ಬೆಂಗಳೂರಿಗೆ ಇಲ್ವಾ? ಅಷ್ಟರ ಮಟ್ಟಿಗೆ ನಮ್ಮ ರಸ್ತೆಗಳು ಇದ್ದಾವೆ, ಚರಂಡಿ ವ್ಯವಸ್ಥೆಗಳು ಇದ್ದಾವೆ. ಮಳೆ ನೀರು ಕರೆಕ್ಟ್ ಆಗಿ ಹರಿದು ಹೋಗೋದಿಲ್ಲ, ನಿಂತಲ್ಲೇ ನಿಂತ್ಕೊಳ್ಳುತ್ತೆ. ಅಂಡರ್ ಪಾಸ್ ನಂತೂ ಪರಿಸ್ಥಿತಿ ಯಾವ ರೀತಿ ಇರಬಹುದು ಅನ್ನುವಂತಹ ಇಮ್ಯಾಜಿನೇಷನ್ ಕೂಡ ಮಾಡೋದಕ್ಕಾಗಲ್ಲ. ಅಂತಹ ಸಿಚುಯೇಷನ್ ಬೆಂಗಳೂರಿನಲ್ಲಿ ಇದೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪ್ತಿ, ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ದೀಪ್ತಿ, ಎವ್ರಿ ಟೈಮ್ ಕೂಡ ಮಳೆಗಾಲದಲ್ಲಿ ನಾವು ಗಮನಿಸಿದೀವಿ ಯಾವ ರೀತಿಯಾಗಿ ಬೆಂಗಳೂರಿನ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ಹೇಳಿ. ಇನ್ನೂ ಮಳೆಗಾಲ ಪ್ರಾರಂಭ ಆಗೇ ಇಲ್ಲ. ಬೇಸಿಗೆಯ ಮಳೆಯಲ್ಲೇ ಇಂತಹ ಸಿಚುಯೇಷನ್ ಕ್ರಿಯೇಟ್ ಆದ್ರೆ ಇನ್ನು ಮಳೆಗಾಲದ ಪರಿಸ್ಥಿತಿ ಹೇಗಿರಬಹುದು ನಮ್ಮ ಬೆಂಗಳೂರಿನ ಪರಿಸ್ಥಿತಿ ಅಂತ ಡೀಟೇಲ್ಸ್ ಕೊಡ್ತಾ ಹೋಗೋದು.
ಮನಸ, ಪ್ರಮುಖವಾಗಿ ಮಳೆಗಾಲ ಅಂದ್ರೆ ಬೇಸಿಗೆಗಾಲ ಈಗ, ಆದ್ರೂ ಕೂಡ ಅಕಾಲಿಕ ಮಳೆ ಬೆಂಗಳೂರಿನಲ್ಲಿ ಬರ್ತಾ ಇರುವಂತದ್ದು. ಬಿಬಿಎಂಪಿ ಎಲ್ಲೋ ಒಂದ್ ಕಡೆ ಮಳೆಗಾಲಕ್ಕೆ ಯಾವ ರೀತಿಯ ಪ್ರಿಪರೇಷನ್ ಮಾಡ್ಕೊಳ್ಳುತ್ತೆ, ಅದ್ರಲ್ಲೂ ಕೂಡ ಸಾಕಷ್ಟು ಎಡವಟ್ಟುಗಳು ಮಾಡುತ್ತೆ. ಇನ್ನು ಬೇಸಿಗೆ ಅಂತ ಅಂದಾಗ ಯಾವುದೇ ರೀತಿಯಾಗಿ ಪ್ರಿಪರೇಷನ್ ಇರೋದಿಲ್ಲ. ಸದ್ಯಕ್ಕೆ ನಾನೀಗ ಮೆಜೆಸ್ಟಿಕ್ ಭಾಗದಲ್ಲಿದ್ದೀನಿ. ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಎಲ್ಲೋ ಒಂದ್ ಕಡೆ ಬೆಂಗಳೂರಿನಲ್ಲಿ. ಯಾಕಂದ್ರೆ ಜನ ಇದಕ್ಕೆ ಇನ್ನೂ ಕೂಡ ಪ್ರಿಪೇರ್ ಆಗಿರ್ಲಿಲ್ಲ. ಕೆಲವು ದಿನ ಬಿಸಿಲಿದ್ರೆ ಕೆಲವು ದಿನ ಏಕಾಏಕಿ ಮಳೆ ಕೂಡ ಬರುತ್ತೆ. ಹೀಗಾಗಿ ಸಾಕಷ್ಟು ಮೆಜೆಸ್ಟಿಕ್ ಭಾಗದಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇರುವಂತದ್ದು. ಮತ್ತೊಂದ್ ಕಡೆ ಬೆಂಗಳೂರಿನಲ್ಲಿ ರೆಂಬೆ ಕೊಂಬೆಗಳು ಮುರಿದು ಬಿದ್ದು ಸಾಕಷ್ಟು ಕಡೆಗಳಲ್ಲಿ ಜಾಮ್ ಕೂಡ ಆಗ್ತಾ ಇದೆ. ಇನ್ನು ಮುಖ್ಯವಾಗಿ ಈ ರೋಡ್ಗಳಲ್ಲಿ ಮಳೆ ನೀರು ನಿಂತು ಜಲಾವೃತ ಆಗ್ತಾ ಇರುವಂತದ್ದು. ಜನ ನಡ್ಕೊಂಡು ಹೋಗೋದಕ್ಕೂ ಕೂಡ ಇವತ್ತು ಕಷ್ಟ ಪಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಎಲ್ಲೊಂದ್ ಕಡೆ ಬಿಬಿಎಂಪಿ ಅವರು ಕಂಟ್ರೋಲ್ ರೂಮ್ ಮೂಲಕ ಕೆಲವೊಂದು ಕಂಪ್ಲೇಂಟ್ಸ್ ಗಳನ್ನ ತಗೊಳ್ತಾ ಇದ್ದಾರೆ. ಆದ್ರೆ ರೀಚ್ ಔಟ್ ಆಗಕ್ಕೆ ಇವತ್ತು ಸಿಬ್ಬಂದಿಗಳ ಕೊರತೆ ಕೂಡ ಅವರಿಗೆ ಎದುರಾಗಿರುವಂತದ್ದು.
ಓಕೆ
ಮುಖ್ಯವಾಗಿ ರಾಜಕಾಲುವೆಯಲ್ಲಿ ಹೂಳನ್ನ ಎತ್ತುವಂತಹ ವಿಚಾರ ಇರ್ಬೋದು, ಅಥವಾ ತಗ್ಗು ಪ್ರದೇಶಗಳಲ್ಲಿ ನೀರು ನಿಲ್ದೇ ಇರೋ ರೀತಿಯಲ್ಲಿ ಕ್ರಮಗಳನ್ನ ತಗೊಳ್ಬೇಕಾಗುತ್ತೆ. ಎಲ್ಲೋ ಒಂದ್ ಕಡೆ ಬೇಸಿಗೆ ಅಂತ ಹೇಳಿ ನೆಗ್ಲೆಕ್ಟ್ ಅನ್ನ ಮಾಡಿದ್ರೆ ಮುಂದಾಗುವಂತಹ ಅನಾಹುತಕ್ಕೂ ಕೂಡ ಬಿಬಿಎಂಪಿ ಕಾರಣ ಆಗುತ್ತೆ.
Okay
ಹೀಗಾಗಿ ಕಮಿಷನರ್ ಒಂದು ದೊಡ್ಡ ಮಟ್ಟದಲ್ಲಿ ಸಭೆಯನ್ನ ಮಾಡಿ ಈ ಅಕಾಲಿಕ ಮಳೆಗೆ ಪ್ರಿಪರೇಷನ್ ಅನ್ನ ಮಾಡ್ಕೊಳ್ಳೋದಕ್ಕೆ ಒಳ್ಳೆ ಒಂದು ಉತ್ತಮ ಒಂದು ವ್ಯವಸ್ಥೆ ಇರ್ಬೇಕಾಗುತ್ತೆ.
okay
ಮನ್ಸ
okay, thank you Deepti ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ರಾಜಧಾನಿ ಬೆಂಗಳೂರಿನಲ್ಲಿ ಬೇಸಿಗೆಯ ಮಳೆಯ ಅಬ್ಬರ ಜೋರಾಗಿದೆ. ರಸ್ತೆಗಳಲ್ಲಿ ಮಳೆ ನೀರು ನಿಂತು ಭಾರಿ ಅವಾಂತರವೇ ಸೃಷ್ಟಿಯಾಗ್ತಾ ಇದೆ. ಬೇಸಿಗೆ ಮಳೆಯಲ್ಲೇ ಈ ಸ್ಥಿತಿ ಆದ್ರೆ ಇನ್ನ ಮುಂಗಾರಲ್ಲಿ ಹೇಗಿರಬಹುದು ಪರಿಸ್ಥಿತಿ ಇಮ್ಯಾಜಿನ್ ಮಾಡ್ಕೊಂಡ್ರು ಕೂಡ ಸಾಕಷ್ಟು ಕಷ್ಟ ಅಂತ ಅನಿಸ್ತದೆ. ಯಾಕಂದ್ರೆ ಈಗಲೇ ಭಾರಿ ಮಳೆ ಆಗ್ತಾ ಇದೆ. ಸಣ್ಣ ಮಳೆಯನ್ನು ಕೂಡ ತಡೆಯುವಂತಹ ಶಕ್ತಿ ಬೆಂಗಳೂರಿಗೆ ಇಲ್ವಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಯಾಕಂದ್ರೆ ಬಿಬಿಎಂಪಿ ನಿರ್ಲಕ್ಷ್ಯದ ವಿರುದ್ಧ ಸಿಟಿ ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮಳೆಗಾಲದಲ್ಲಿ ಇನ್ನೂ ಪರಿಸ್ಥಿತಿ ಹೇಗೆ ನಿಭಾಯಿಸಬಹುದು ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಇನ್ನಾದ್ರೂ ಕೂಡ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳೋದು ಯಾವಾಗ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ ಮಳೆಯ ಅವಾಂತರ ಬೆಂಗಳೂರಿನಲ್ಲಿ ಏನೆಲ್ಲ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದೆ ಅಂತ ಹೇಳಿ. ರಸ್ತೆಗಳು ಕಿತ್ತೋಗಿರುತ್ತೆ, ಜೊತೆಗೆ ಮರಗಳು ಬಿದ್ದೋಗ್ತಾ ಇರುತ್ತೆ. ಇಂತಹ ಸಣ್ಣ ಮಳೆಗೆ ಈ ತರ ಪರಿಸ್ಥಿತಿ ಆದ್ರೆ ಇನ್ನ ಮಳೆಗಾಲದಲ್ಲಿ ಅಬ್ಬರದ ಮಳೆಗೆ ಬೆಂಗಳೂರಿನ ರಸ್ತೆಗಳು ತಡ್ಕೊಳ್ತಾವ? ಎಲ್ಲೆಲ್ಲೂ ನೀರ್ ನಿಂತಿರುತ್ತೆ. ಪ್ರತಿ ವರ್ಷ ಇದೇ ರೀತಿ ಆದ್ರೆ ಬಿಬಿಎಂಪಿ ಎಚ್ಚೆತ್ತುಕೊಳ್ಳೋದು ಯಾವಾಗ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಪ್ರತಿ ವರ್ಷ ಮಳೆಗಾಲದ ಸಂದರ್ಭದಲ್ಲಿ ನಾವು ಇದೇ ಪ್ರಶ್ನೆ ಕೇಳ್ತೀವಿ. ಬಟ್ ಬಿಬಿಎಂಪಿ ಯಾವುದೇ ರೀತಿಯಾದಂತಹ ಕ್ರಮಗಳನ್ನ, ಅದಕ್ಕೆ ಪರಿಪೂರ್ಣವಾದಂತಹ ಕ್ರಮಗಳನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಸಣ್ಣ ಮಳೆಯನ್ನು ಕೂಡ ತಡೆಯುವಂತಹ ಶಕ್ತಿ ನಮ್ಮ ಬೆಂಗಳೂರಿಗೆ ಇಲ್ವಾ? ಅಷ್ಟರ ಮಟ್ಟಿಗೆ ನಮ್ಮ ರಸ್ತೆಗಳು ಇದ್ದಾವೆ, ಚರಂಡಿ ವ್ಯವಸ್ಥೆಗಳು ಇದ್ದಾವೆ. ಮಳೆ ನೀರು ಕರೆಕ್ಟ್ ಆಗಿ ಹರಿದು ಹೋಗೋದಿಲ್ಲ, ನಿಂತಲ್ಲೇ ನಿಂತ್ಕೊಳ್ಳುತ್ತೆ. ಅಂಡರ್ ಪಾಸ್ ಅಂತೂ ಪರಿಸ್ಥಿತಿ ಯಾವ ರೀತಿ ಇರಬಹುದು ಅನ್ನುವಂತಹ ಇಮ್ಯಾಜಿನೇಷನ್ ಕೂಡ ಮಾಡೋದಕ್ಕಾಗಲ್ಲ. ಅಂತಹ ಸಿಚುಯೇಷನ್ ಬೆಂಗಳೂರಿನಲ್ಲಿ ಇದೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪ್ತಿ, ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ದೀಪ್ತಿ, ಎವ್ರಿ ಟೈಮ್ ಕೂಡ ಮಳೆಗಾಲದಲ್ಲಿ ನಾವು ಗಮನಿಸಿದೀವಿ ಯಾವ ರೀತಿಯಾಗಿ ಬೆಂಗಳೂರಿನ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ಹೇಳಿ. ಇನ್ನೂ ಮಳೆಗಾಲ ಪ್ರಾರಂಭ ಆಗೇ ಇಲ್ಲ. ಬೇಸಿಗೆಯ ಮಳೆಯಲ್ಲಿ ಇಂತಹ ಸಿಚುಯೇಷನ್ ಕ್ರಿಯೇಟ್ ಆದ್ರೆ ಇನ್ನು ಮಳೆಗಾಲದ ಪರಿಸ್ಥಿತಿ ಹೇಗಿರಬಹುದು ನಮ್ಮ ಬೆಂಗಳೂರಿನ ಪರಿಸ್ಥಿತಿ ಅಂತ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಪ್ರಮುಖವಾಗಿ ಮಳೆಗಾಲ ಅಂದ್ರೆ ಬೇಸಿಗೆಗಾಲ ಈಗ, ಆದ್ರೂ ಕೂಡ ಅಕಾಲಿಕ ಮಳೆ ಬೆಂಗಳೂರಿನಲ್ಲಿ ಬರ್ತಾ ಇರುವಂತದ್ದು. ಬಿಬಿಎಂಪಿ ಎಲ್ಲೋ ಒಂದ್ ಕಡೆ ಮಳೆಗಾಲಕ್ಕೆ ಯಾವ ರೀತಿಯ ಪ್ರಿಪರೇಷನ್ ಮಾಡ್ಕೊಳ್ಳುತ್ತೆ, ಅದ್ರಲ್ಲೂ ಕೂಡ ಸಾಕಷ್ಟು ಎಡವಟ್ಟುಗಳು ಮಾಡುತ್ತೆ. ಇನ್ನು ಬೇಸಿಗೆ ಅಂತ ಅಂದಾಗ ಯಾವುದೇ ರೀತಿಯಾಗಿ ಪ್ರಿಪರೇಷನ್ ಇರೋದಿಲ್ಲ. ಸದ್ಯಕ್ಕೆ ನಾನೀಗ ಮೆಜೆಸ್ಟಿಕ್ ಭಾಗದಲ್ಲಿದ್ದೀನಿ. ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಎಲ್ಲೋ ಒಂದ್ ಕಡೆ ಬೆಂಗಳೂರಿನಲ್ಲಿ. ಯಾಕಂದ್ರೆ ಜನ ಇದಕ್ಕೆ ಇನ್ನೂ ಕೂಡ ಪ್ರಿಪೇರ್ ಆಗಿರ್ಲಿಲ್ಲ.
ಕೆಲವು ದಿನ ಬಿಸಿಲಿದ್ರೆ ಕೆಲವು ದಿನ ಏಕಾಏಕಿ ಮಳೆ ಕೂಡ ಬರುತ್ತೆ. ಹೀಗಾಗಿ ಸಾಕಷ್ಟು ಮೆಜೆಸ್ಟಿಕ್ ಭಾಗದಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇರುವಂತದ್ದು. ಮತ್ತೊಂದ್ ಕಡೆ ಬೆಂಗಳೂರಿನಲ್ಲಿ ರೆಂಬೆ ಕೊಂಬೆಗಳು ಮುರಿದು ಬಿದ್ದು ಸಾಕಷ್ಟು ಕಡೆಗಳಲ್ಲಿ ಜಾಮ್ ಕೂಡ ಆಗ್ತಾ ಇದೆ. ಇನ್ನು ಮುಖ್ಯವಾಗಿ ಈ ರೋಡ್ಗಳಲ್ಲಿ ಮಳೆ ನೀರು ನಿಂತು ಜಲಾವೃತ ಆಗ್ತಾ ಇರುವಂತದ್ದು. ಜನ ನಡ್ಕೊಂಡು ಹೋಗೋದಕ್ಕೂ ಕೂಡ ಇವತ್ತು ಕಷ್ಟ ಪಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಎಲ್ಲೊಂದ್ ಕಡೆ ಬಿಬಿಎಂಪಿ ಅವರು ಕಂಟ್ರೋಲ್ ರೂಮ್ ಮೂಲಕ ಕೆಲವೊಂದು ಕಂಪ್ಲೇಂಟ್ಸ್ ಗಳನ್ನ ತಗೊಳ್ತಾ ಇದ್ದಾರೆ. ಆದ್ರೆ ರೀಚ್ ಔಟ್ ಆಗಕ್ಕೆ ಇವತ್ತು ಸಿಬ್ಬಂದಿಗಳ ಕೊರತೆ ಕೂಡ ಅವರಿಗೆ ಎದುರಾಗಿರುವಂತದ್ದು.
Okay
ಮುಖ್ಯವಾಗಿ ರಾಜಕಾಲುವೆಯಲ್ಲಿ ಹೂಳನ್ನ ಎತ್ತುವಂತಹ ವಿಚಾರ ಇರ್ಬೋದು, ಅಥವಾ ತಗ್ಗು ಪ್ರದೇಶಗಳಲ್ಲಿ ನೀರು ನಿಲ್ದೇ ಇರೋ ರೀತಿಯಲ್ಲಿ ಕ್ರಮಗಳನ್ನ ತಗೊಳ್ಬೇಕಾಗುತ್ತೆ. ಎಲ್ಲೋ ಒಂದ್ ಕಡೆ ಬೇಸಿಗೆ ಅಂತ ಹೇಳಿ ನೆಗ್ಲೆಕ್ಟ್ ಅನ್ನ ಮಾಡಿದ್ರೆ ಮುಂದಾಗುವಂತಹ ಅನಾಹುತಕ್ಕೂ ಕೂಡ ಬಿಬಿಎಂಪಿ ಕಾರಣ ಆಗುತ್ತೆ.
okay
ಹೀಗಾಗಿ ಕಮಿಷನರ್ ಒಂದು ದೊಡ್ಡ ಮಟ್ಟದಲ್ಲಿ ಸಭೆಯನ್ನ ಮಾಡಿ ಈ ಅಕಾಲಿಕ ಮಳೆಗೆ ಪ್ರಿಪರೇಷನ್ ಅನ್ನ ಮಾಡ್ಕೊಳ್ಳೋದಕ್ಕೆ ಒಳ್ಳೆ ಒಂದು ಉತ್ತಮ ಒಂದು ವ್ಯವಸ್ಥೆ ಇರ್ಬೇಕಾಗುತ್ತೆ.
okay
ಮನ್ಸ.
okay, thank you Deepti ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ರಾಜಧಾನಿ ಬೆಂಗಳೂರಿನಲ್ಲಿ ಬೇಸಿಗೆಯ ಮಳೆಯ ಅಬ್ಬರ ಜೋರಾಗಿದೆ. ರಸ್ತೆಗಳಲ್ಲಿ ಮಳೆ ನೀರು ನಿಂತು ಭಾರಿ ಅವಾಂತರವೇ ಸೃಷ್ಟಿಯಾಗ್ತಾ ಇದೆ. ಬೇಸಿಗೆ ಮಳೆಯಲ್ಲೇ ಈ ಸ್ಥಿತಿ ಆದ್ರೆ ಇನ್ನ ಮುಂಗಾರಲ್ಲಿ ಹೇಗಿರಬಹುದು ಪರಿಸ್ಥಿತಿ ಇಮ್ಯಾಜಿನ್ ಮಾಡ್ಕೊಂಡ್ರು ಕೂಡ ಸಾಕಷ್ಟು ಕಷ್ಟ ಅಂತ ಅನಿಸ್ತದೆ. ಯಾಕಂದ್ರೆ ಈಗಲೇ ಭಾರಿ ಮಳೆ ಆಗ್ತಾ ಇದೆ. ಸಣ್ಣ ಮಳೆಯನ್ನು ಕೂಡ ತಡೆಯುವಂತಹ ಶಕ್ತಿ ಬೆಂಗಳೂರಿಗೆ ಇಲ್ವಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಯಾಕಂದ್ರೆ ಬಿಬಿಎಂಪಿ ನಿರ್ಲಕ್ಷ್ಯದ ವಿರುದ್ಧ ಸಿಟಿ ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮಳೆಗಾಲದಲ್ಲಿ ಇನ್ನೂ ಪರಿಸ್ಥಿತಿ ಹೇಗೆ ನಿಭಾಯಿಸಬಹುದು ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಇನ್ನಾದ್ರೂ ಕೂಡ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳೋದು ಯಾವಾಗ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ ಮಳೆಯ ಅವಾಂತರ ಬೆಂಗಳೂರಿನಲ್ಲಿ ಏನೆಲ್ಲ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದೆ ಅಂತ ಹೇಳಿ. ರಸ್ತೆಗಳು ಕಿತ್ತೋಗಿರುತ್ತೆ, ಜೊತೆಗೆ ಮರಗಳು ಬಿದ್ದೋಗ್ತಾ ಇರುತ್ತೆ. ಇಂತಹ ಸಣ್ಣ ಮಳೆಗೆ ಈ ತರ ಪರಿಸ್ಥಿತಿ ಆದ್ರೆ ಇನ್ನ ಮಳೆಗಾಲದಲ್ಲಿ ಅಬ್ಬರದ ಮಳೆಗೆ ಬೆಂಗಳೂರಿನ ರಸ್ತೆಗಳು ತಡ್ಕೊಳ್ತಾವ? ಎಲ್ಲೆಲ್ಲೂ ನೀರ್ ನಿಂತಿರುತ್ತೆ. ಪ್ರತಿ ವರ್ಷ ಇದೇ ರೀತಿ ಆದ್ರೆ ಬಿಬಿಎಂಪಿ ಎಚ್ಚೆತ್ಕೊಳ್ಳೋದು ಯಾವಾಗ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಪ್ರತಿ ವರ್ಷ ಮಳೆ